ಯಾರೂ ಮಾಡಿರಬಾರ್ದು ಅಂಥದ್ದು ಹೊಸದು ಮಾಡ್ರಿ ನೀವು, ಬೇಗನೆ ಸಕ್ಸಸ್ ಆಗುತ್ತೆ. ಏನು ಹೊಸದು? ಈಗಾಗಲೇ ಅಲ್ಲಿ 4 ಕಾಲೇಜ್ ಅದಾವ, ನೀ 5ನೇ ಕಾಲೇಜ್ ಪ್ರಾರಂಭ ಮಾಡಿದ್ರೆ ಯಶಸ್ವಿ ಆಗೋದಿಲ್ಲ. ನೀನು 6ನೇ ಹೋಟೆಲ್ ಮಾಡಿದ್ರೆ ಯಶಸ್ವಿ ಆಗೋದಿಲ್ಲ. ಅವ ಏನ್ ಹೇಳ್ತಾನ, ಯಶಸ್ವಿ ಆಗ್ಬೇಕಾದ್ರ ನಿಮ್ಮಲ್ಲಿ, ನಿಮ್ಮ ಊರಿನಲ್ಲಿ ಯಾವುದು ಇಲ್ಲ, ಯಾವುದಿಲ್ಲ ಅದನ್ನು ಪ್ರಾರಂಭ ಮಾಡಿ ನೀ ಯಶಸ್ವಿ ಆಗ್ತಿ ಅಂತ ಹೇಳ್ತಾರ ಅವ್ರು. ಹಾಗಾದ್ರ ಆ ಹೊಸದನ್ನು ಕಂಡುಹಿಡಿಬೇಕಾಗಿತ್ತಂದ್ರೆ ನೀವು ಇಲ್ಲೇ ಇದನ್ನು ಮಾಡ್ಬೇಕಾದ್ರ ಅಧ್ಯಯನ ಮಾಡಬೇಕು, ದೇಶ ಸುತ್ತಬೇಕು, ಕಾರ್ಯಕ್ರಮಗಳು ಅಟೆಂಡ್ ಆಗ್ಬೇಕು, ಉದ್ಯಮಿದಾರರು ಭೇಟಿ ಆಗ್ಬೇಕು, ಬೇರೆ ಬೇರೆ ಅನುಭವ ಪಡ್ಕೋಬೇಕು. ನನ್ನ ಊರಾಗ ಇದು ಅಗತ್ಯ ಅದ, ನೀವು ಯಶಸ್ವಿ ಆಗ್ತೀರಿ. ನಾನು ಇನ್ನೇಗ ನನ್ನ ಪರಿಚಯ ಮಾಡೋಕೆ ಹೇಳಿದ್ರು, ನಾರ್ತ್ ಕರ್ನಾಟಕದಾಗ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಒಂದು 3ನೇ ಸಂಸ್ಥೆ ಚಾಣಕ್ಯ ಕರಿಯರ್. ನನಗೆ ಬೇರೆ ಮಾಡ್ಲಿಕ್ಕೆ ಅವಕಾಶ ಇತ್ತು, ಬಟ್ ಇದು ಹೊಸದು ಫಸ್ಟ್ ಮಾಡ್ಬೇಕಂತ ವಿಚಾರ ಇತ್ತು, ಮಾಡಿದೆ. ನೀವು ಅಂತದ್ ಏನಾದ್ರು ಹೊಸದು ಮಾಡಿ. ಎರಡನೇದು ಈಗಾಗಲೇ ಮಾಡಿರ್ತಾರಪ್ಪ, ಆಲ್ರೆಡಿ ಅವ ಮಾಡ್ಯಾನ, ನೀನು ಅದನ್ನೇ ಮಾಡ್ಬೇಕಂತ ಮಾಡಿ. ಅಥವಾ ನೀ ಮಾಡಿದ ಇನ್ನೊಬ್ಬ ಕಾಂಪಿಟೇಟರ್ ಬರ್ತಾನ, ಇವನಿಗೆ ಲಾಭ ಹೆಚ್ಚಲ್ಲ, ಅವನ್ನ ಸೋಲ್ಸ್ಬೇಕಾದ್ರ ನೀ ಎರಡನೇ ಸೂತ್ರ ಪ್ರಥಮವಾಗಿ ಮಾಡು, ಸ್ಪೀಡ್ ಆಗಿ ವೇಗವಾಗಿ ಮಾಡು. ಅವ ನಾಲ್ಕು ಸೋಲ್ ಅನ್ನೋದಿಲ್ಲ ಅಂತ ಹೇಳ್ತೀನಿ. ನಿನ್ನ ಪಕ್ಕದಲ್ಲಿರುವಂತ ವ್ಯಕ್ತಿ 6 ತಾಸು ಮಾಡುವಾಗ ನೀನ್ 4 ತಾಸು ಕೆಲಸ ಮಾಡಕತ್ತಿ ಅಂದ್ರ ನಿನ್ನ ಬಿಸ್ನೆಸ್ 2-3 ವರ್ಷನಾಗ ಕೊಲಾಪ್ಸ್ ಆಗಿ ಹೋಗ್ತದೆ. ಒಂದು ಫಸ್ಟ್, ಒಂದು ಸ್ಪೀಡ್, ಕೊನೆಯದು ಮೂರನೇದು ಅವನು ಸ್ಪೀಡ್ ಇರ್ತಾನ. ನೀ 6 ತಾಸು ಮಾಡಿದ್ರೆ ಅವನು 6 ತಾಸು ಮಾಡ್ತಾನ. ಅವಾಗ ಏನ್ ಮಾಡ್ತೀರಿ? ನೀ ಯಶಸ್ವಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಡಿಫ್ರೆಂಟ್ ಆಗಿ ವಿಚಾರ ಮಾಡು, ವಿಭಿನ್ನವಾಗಿ ನೀ ಕೊಡು. ನನ್ನೊಂದು ಪ್ರಶ್ನೆ, ಇಬ್ರು ಹೋಟೆಲ್ ಇತ್ತಂದ್ರ ನಿನ್ ಬಲೆ ಯಾಕೆ ಚಾ ಕುಡಿಯಕ್ ಬರ್ಬೇಕು ಅವರು? ಅವನು ಅದೇ ಹೋಟೆಲ್, ಅವನದು ಅದೇ ಚಾ ಅದ, ಅದೇ ಪುಡಿ ಅದ, ಅದೇ ಸಕ್ಕರೆ ಅದ, ಅದೇ ಹಾಲು ಅದ. ನಿನ್ ಬಲೆ ಯಾಕೆ ಬರ್ಬೇಕು? ಡಿಫ್ರೆಂಟ್ ಆಗಿರ್ಬೇಕಲ್ಲ. ಸ್ವಲ್ಪ ಅವ ಏಲಕ್ಕಿ ಹಾಕಿರ್ತಾನ, ಅವನು ಏಲಕ್ಕಿ ಹಾಕದ, ನೀವೊಂದೇ ಶುಂಠಿ ಹಾಕು, ನಿನ್ ಬಲ್ಲಿ ಬರ್ತಾರ. ಅವನು ಶುಂಠಿ ಹಾಕ್ಲಕತ್ತ, ನೀನು ಮಣ್ಣಿನ ಪಾತ್ರೆಯಲ್ಲಿ ಆ ಚಹಾ ಕೊಡು, ಡಿಫ್ರೆಂಟ್. ಅವನು ಮಣ್ಣಿನ ಪಾತ್ರೆಯಲ್ಲಿ ಕೊಡ್ಲಕ್ಕ ಆರಂಭಿಸಿದ, ನೀನು ಒಂದಿಷ್ಟು ಲೈಬ್ರರಿ ಪುಸ್ತಕಗಳು, ಚಹಾ ಬಂದವ್ರು ಪುಸ್ತಕ ಓದ್ತಾರ. ಎಷ್ಟು ಡಿಫ್ರೆಂಟ್ ಮಾಡಬೇಕು, ಮಾಡ್ಲಕ್ಕ ಅವಕಾಶ. ಡಿಫ್ರೆಂಟ್ ಮಾಡ್ಲಿಲ್ಲ ಅಂದ್ರ ನಿಮ್ಗೆ ಗೊತ್ತಿರ್ಲಿ, ನೀವು ಚಿಕ್ಕವರಿದ್ದ ನಮ್ಗೆ ಗೊತ್ತದ, ಹಿರಿಯರಿಗೆ ಗೊತ್ತದ, ನೋಕಿಯಾ ಕಂಪನಿ ಇಡೀ ಜಗತ್ತಿನ ನಂಬರ್ 1 ಕಂಪನಿ ಆಗಿತ್ತು. ಅದು ವೈವಿಧ್ಯತೆ ಕೊಡೋರ್ಕ ಮುಚ್ಚಿ ಹೋಗ್ಬಿಡ್ತು, ಕಂಪ್ನಿನೇ ಮುಚ್ಚೋಯ್ತು.